ಅಲ್ಲ, ಮಂಗಳೂರು ಸುಹಾಸ್ ಹತ್ಯೆ, ಹಿಂದೂ ಕಾರ್ಯಕರ್ತನ ಹತ್ಯೆ ಪ್ರಕರಣ ಸಾಕಷ್ಟು ಬದಲಾವಣೆ ಆಗ್ತದೆ.
ಈಗ ಒಂದು ಏನಾಗಿದೆ ಗೊತ್ತಾ, ನಾನು ಗೃಹಮಂತ್ರಿ ಆಗಿದ್ದೆನು ನಾನು ಗೃಹಮಂತ್ರಿ ಆಗಿದ್ದೆ. ಅಲ್ಲಿ ಒಂದು ಕೈ ತಟ್ಟಿದ್ರೆ ಚಪ್ಪಾಳೆ ಶಬ್ದ ಬರುತ್ತಾ? ಎರಡೂ ಕೈ ತಟ್ಟಿದ್ರೇ ಚಪ್ಪಾಳೆ ಬರೋದು. ಎರಡೂ ಕಡೆಯವರು ಇವರೆಷ್ಟು ಸಂಖ್ಯೆಯಲ್ಲಿ ಮರ್ಡರ್ಗಳು ಮಾಡಿದಾರೋ ಅವರು ಅಷ್ಟೇ ಸಂಖ್ಯೆಯಲ್ಲಿ ಮಾಡ್ತಿದ್ದಾರೆ. ಆದರೆ ಪನಿಷ್ಮೆಂಟ್ ಏನಾಗಿದೆ ಗೊತ್ತಾ, ಯಾರು ಗಲಾಟೆ ಮಾಡ್ತಾರೆ, ಮರ್ಡರ್ ಮಾಡ್ತಾರೆ, ಅವ್ರನ್ನ ಮಾತ್ರ ಅರೆಸ್ಟ್ ಮಾಡ್ತಾರೆ. ಆದರೆ ಹಿಂದೆ ಇರ್ತಕ್ಕಂಥ ಶಕ್ತಿಗಳನ್ನ ಎರಡೂ ಕಡೆ ಮಾಡ್ತಿಲ್ಲ. ಮಾಡದೇ ಇರೋದ್ರಿಂದ ನಾನು ಹಿಂದೆ ಗೃಹಮಂತ್ರಿ ಆಗಿದ್ದಾಗ ಯಾರ್ಯಾರು ಇದ್ರ ಹಿಂದೆ ಇದ್ದಾರೆ ಅವ್ರನ್ನೂ ಸೇರಿಸಿ ಕೇಸ್ ಫಿಟ್ ಮಾಡಿ ಅಂತ ಹೇಳಿದ್ದೆ. ಬಶೀರ್ ಕೇಸಲ್ಲಿ, ದೀಪಕ್ ರಾವ್ ಕೇಸಲ್ಲಿ ಫಿಟ್ ಮಾಡಿದ್ರು. ಐದಾರು ವರ್ಷ ಮರ್ಡರ್ಗಳು ನಿಂತೋಗಿತ್ತು. ಈಗ ಮತ್ತೆ ಪ್ರಾರಂಭ ಆಗಿದೆ.
ಅಲ್ಲ, ಯಾಕಂತ ಸರ್ ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತದೆ.
ಯಾ ಇಲ್ಲಪ್ಪ, ಬಿ ಈಗ ಈ ಇವರಿಗೆ ಸುಹಾಸ್ ಶೆಟ್ಟಿಗೆ ರೌಡಿ ಶೀಟರ್ ಯಾರ ಕಾಲದಲ್ಲಾಗಿದ್ದು? ಬಿ ಜೆ ಪಿಯವ್ರ ಕಾಲದಲ್ಲೇ ರೌಡಿ ಶೀಟರ್ ಮಾಡಿದ್ದು, ನಮ್ಮ ಕಾಲದಲ್ಲಲ್ಲ. ರೌಡಿ ಶೀಟರು ಶೀಟ್ ತೆಗೆದಿದ್ದೆ ಬಿ ಜೆ ಪಿಯವ್ರ ಕಾಲದಲ್ಲೇ, ಅವ್ರ ಕಾಲದಲ್ಲೇ.
ಹಾಂ, ಇಲ್ಲ ಸರ್, ಪ್ರೀ ಪ್ಲ್ಯಾನ್ಡಾಗಿ ಈಗ ಓಪನ್ ಆಗಿ ಮಾಡೋದು ನಡೀತಾ ಇದಾವೆ.
ಪ್ರೀ ಪ್ಲ್ಯಾಂಡ್ ಇವರು ಮಾಡ್ತಾರೆ, ಅವರು ಮಾಡ್ತಾರೆ. ನಾನು ಹೇಳಿದಲ್ಲ, ನಾನು ಗೃಹಮಂತ್ರಿ ಆಗಿದ್ದಾಗ ಹೇಳಿದ್ದೆ, ಇವ್ರದ್ದೊಂದು ಭಯೋತ್ಪಾದಕರ ಫ್ಯಾಕ್ಟ್ರಿ, ಅವ್ರದ್ದೊಂದು ಭಯೋತ್ಪಾದಕರ ಫ್ಯಾಕ್ಟ್ರಿ, ಎರಡು ಫ್ಯಾಕ್ಟ್ರಿ ಇದೆ ಅಂತ ಹೇಳಿದ್ದೆ.
ಅಲ್ಲ ಸರ್, ಈ ನಿಯಂತ್ರಣ ಯಾರು ಮಾಡ್ತಾರೆ? ಎರಡು ಕಡೆ ಮಾಡ್ತಾರೆ.
ಅಲ್ಲಿ ಎರಡೂ ಕಡೆ ಇದ್ದಾರೆ. ಏನು ಯಾರೇನು ಕಮ್ಮಿ ಏನೂ ಇಲ್ಲ.
ಎರಡು ಅಂದರೆ ಅಂದರೆ ಎರಡು ಅಂದರೆ ಯಾವ?
ಇವತ್ತು ಒಂದು ಕಡೆ ಹಿಂದೂ ಸಂಘಟನೆಗಳು, ಇನ್ನೊಂದು ಕಡೆ ಇವರು ಮುಸ್ಲಿಂ ಸಂಘಟನೆಗಳು, ಇಬ್ಬರೂ ಇದ್ದಾರೆ, ಇಬ್ಬರೂ ಮಾಡಿಸ್ತಾರೆ, ಇಬ್ಬರೂ ಮಾಡಿಸ್ತಾ ಇರ್ತಾರೆ.
ಹಾಂ, ಇಬ್ಬರು ಎರಡೂ ಇದ್ದಾರೆ ಅಂತಾರೆ. ಬಂಗ ಮಂಗಳೂರಲ್ಲಿ ಮಂಗಳೂರಲ್ಲೇ ಈ ರೀತಿ ಆಗ್ತದೆ
ನೀವು ಚರಿತ್ರೆ ತಗೊಳ್ಳಿ, ಮಂಗಳೂರು ಸೌತ್ ಕೆನರಾದಲ್ಲಿ ವಿಶೇಷವಾಗಿ ನೀವು ಚರಿತ್ರೆ ತಗೊಳ್ಳಿ, ಈ ಕಡೆಯವರು ಎಷ್ಟು ಜನ ಸತ್ತವ್ರೆ, ಆ ಕಡೆ ಎಷ್ಟು ಜನ ಸತ್ತವ್ರೆ ಅಂತ. ನಾನು ನಗ್ನ ಸತ್ಯ ಅಂತ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದೆ ನಾನು ಗೃಹಮಂತ್ರಿ ಆಗಿದ್ದಾಗ. ಇದನ್ನು ಗುರ್ತು ಇದಿಟ್ಕೊಂಡೆ, ಯಾವುದು ದಕ್ಷಿಣ ಕನ್ನಡ ಮತ್ತು ಈ ಗಲಭೆಗಳು ಮಾಡಿಸ್ತಾರಲ್ಲ, ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದೆ. ಅದನ್ನು ಬೇಕಾದ್ರೆ ನಿಮಗೆ ಕಳಿಸ್ತೀನಿ.
ಸರ್.
ಸರ್, ಈಗ ಈ ಸ್ಪೆಷಲ್ ಸ್ಪೆಷಲ್ ಟಾಸ್ಕ್
ಈಗ ಸರ್ಕಾರ ನಿಮ್ಮದೇ ಇದೆ, ಏನಾದರೂ
ಈಗ ಯಾರೇ ತಪ್ಪು ಮಾಡಲಿ, ಈ ಕಡೆಯವರು ಇರ್ಬೋದು, ಆ ಕಡೆಯವರು ಇರ್ಬೋದು, ಶಿಕ್ಷೆ ಆಗಬೇಕು.
ಫೋರ್ಸ್ ಬಗ್ಗೆ.
ಆಮೇಲೆ ಗಲಾಟೆ ಮಾಡಿದವ್ರಿಗೆ ಶಿಕ್ಷೆ ಅಲ್ಲ, ಗಲಾಟೆ ಮಾಡಿಸ್ತಾರಲ್ಲ ಹಿಂದೆ ಇದ್ದು ಬ್ಯಾಕ್ಗ್ರೌಂಡು, ಈಗ ಅವ್ರಿಗೆ ಅವ್ರ ಕುಟುಂಬನಲ್ಲಿ ಯಾರು ನೋಡ್ಕೊಳ್ತಾರಪ್ಪ?
ಹಾಂ, ಹೌದು,
ಆಮೇಲೆ ಅವರು ಜೈಲಿಗೆ ಹೋದಾಗ ಯಾರು ನೋಡ್ಕೊಳ್ತಾರಪ್ಪ? ಆಮೇಲೆ ಅವ್ರಿಗೆ ಲಾಯರ್ಗಳು ಯಾರಪ್ಪ ಇಟ್ಕೊಳ್ತಾರೆ? ಎರಡೂ ಕಡೆ ಹೇಳೋದು, ಪೋಷಣೆ ಇದೆಯಲ್ಲ, ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಈ ಕಡೆನೂ ಇದ್ದಾರೆ, ಆ ಕಡೆನೂ ಇದ್ದಾರೆ.
ಪೋಷಣೆ ಮಾಡೋರು ನಿಂದಿರ್ತಾರೆ.
ಯಾರು ಏನು ಸರಿಶ್ಚ ಹರಿಶ್ಚಂದ್ರರಲ್ಲ.